ಅರ್ಥ ಆಯ್ತು ಬಿಡಿ ಅದೇ ನೀವು ಪಾಳೇಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರು ಪಾದಪೂಜೆ ಪೂಜೆ ಏನಾದ್ರು ಮಾಡ್ಬೇಕಾ ಸರ್ ಈಗ ತಾವು ಅವರು ಆ ವಾರ ಆಯ್ತು ಇದು ಎ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡಬೇಕು ತಮ್ ಕೊಡ್ಬೇಕು ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ ಆದ್ರೆ ತಮ್ ಕೊಟ್ಟಿಲ್ಲ ಹೇಳಿ ಈಗ ಯಾಕೆ ಐದು ತಿಂಗಳು ಬೇಕಾ

ಒಂದು ಬೋರ್ಡ್ ಏನಾದ್ರು ಹಾಕಿದೀರ ಹೋಗ್ಲಿ ಬೋರ್ಡ್ ಹಾಕ್ಬಿಡಿ ಹೋಗ್ಲಿ ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದ್ ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಏನ್ ಮಾಡತ್ತ ಅವರು ಬದುಕ್ಬೇಕಲ್ಲ ಓನ್ ಬೋರ್ಡ್ ಹಾಕ್ಬಿಡಿ ಕೊಟ್ಬಿಟ್ಟು ಹೋಗ್ತಾರೆ ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ ಮುಕ್ತಿ ಕೊಡಿ ಅಂತ ಅವ್ರು ಎಷ್ಟಪ್ಪ ರನ್ನಿಂಗ್ ರೇಟು ಎಷ್ಟಮ್ಮ ಆಯ್ತಮ್ಮ ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗ್ಬೇಕು ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ ಆಯ್ತು ಅವ್ರು ಬರ್ತಾ ಇದಾರೆ ಕೇಸ್ ವರ್ಕರ್ ಕೊಟ್ಟಿಲ್ಲ ತರಿಸ್ಕೊಂಡು ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ ಅಡ್ಡ ಇದೆಯ ಕಂಬ ಕೊಡಕೆ ಎಷ್ಟು ಕೊಡ್ಬೇಕಮ್ಮ ಅದನ್ನ ಹೇಳ್ಬಿಡಿ ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ರನ್ನಿಂಗ್ ರೇಟ್ ಇದೆ ಜನ ಮಾತಾಡ್ತಾರೆ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ ಮುಂದೆ ಭಯ ಹೇಳಕ್ ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ ಯಾಕ್ ಮಾಡಿಲ್ಲಮ್ಮ ಇದು ಹೋಗ್ಲಿ ಆರ್ಡರ್ ಮಾಡಿರೋದು ನೀವು ನೋಡಿ ಆರ್ಡರ್ ರಿಜೆಕ್ಟ್ ಮಾಡಬೇಕಾಗಿತ್ತು ಐ ವುಡ್ ಹಾವ್ ಬಿನ್ ಹ್ಯಾಪಿ ಇಫ್ ಯು ಆರ್ ರಿಜೆಕ್ಟೆಡ್ ನಾವು ಹೋಗ ನೀನು ಆಗದೆ ಇರೋದೆಲ್ಲ ಮಾಡಕ್ ಆಗಲ್ಲ ಅಂತ ಅವ್ರಿಗೆ ಬೈಕ್ ಕಳಿಸ್ತಾ ಇದೆ ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದಿದ್ದಂಗೆ ಹೇಳಕ್ಕೆ ನನಗೆ ಯಾವ ಮುಚ್ಚುಮರೆ ಇಲ್ಲ ಆಗದೆ ಇರೋದೆಲ್ಲ ಮಾಡಕ್ ಆಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ ನೀವೇ ಆರ್ಡರ್ ಮಾಡಿದ್ದೀರಮ್ಮ ಜನವರಿ ಅಲ್ಲ ಆದರ್ಶ ಆದರ್ಶ್ ಫೈಲ್